ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಅರವತ್ತೇಳು. ನನ್ನ ಹೊಗಳಿದ್ದು ಸಾಕು ಹೇಳಿದಳು ಸನಿಹಾ. ನಿಜವಾಗ್ಲೂ ಹೇಳ್ತಿದ್ದೀನಿ ಸಾನು, ನೀನು ಆ ತಿಂಡಿ ಜೊತೆ ನಿನ್ನ ಪ್ರೀತಿಯನ್ನ ಬೆರೆಸಿ ಕೊಟ್ಟಿದ್ದೀಯಾ. ನಾವಿಬ್ರೆ ಇದ್ದಾಗ ಹೀಗೆ ಎಂಜಾಯ್ ಮಾಡ್ತಾ ಇರಬೇಕು. ಆಮೇಲೆ ನಮ್ಮ ಸಂಸಾರ ಬೆಳೆದ ಮೇಲೆ ತರಲೆ ತಾಪತ್ರಯ ಇದ್ದಿದ್ದೇ ಹೇಳಿದ ಸಿದ್ಧಾಂತ್. ಅವನ ಕೊನೆಯ ಮಾತು ಕೇಳುತ್ತಲೇ ಸನಿಹಾ ನಾಚಿ ನೀರಾಗಿ ಬಿಟ್ಟಿದ್ದಳು. ನೀನು ಹೇಳಿದ ಹಾಗೆ ಕೇಳ್ತಾ ಇದ್ದೀನಿ ಅಂದಮೇಲೆ ಈಗ ನಾನು ನಿನ್ನ ಸ್ಲೇವ್ ಅಲ್ವಾ? ಅಂತೂ ನಾನೀಗ ಅಮ್ಮಾವರ ಗಂಡ ಆಗೋಕೆ ರೆಡಿಯಾಗಿದ್ದೀನಿ. ಸಿದ್ಧಾಂತ್ ಸ್ನಾನ ಮುಗಿಸಿ ಬರುವಾಗ ಸನಿಹಾ ಪೂಜೆ ಮುಗಿಸಿ ಬೆಳಗಿನ ತಿಂಡಿಯ ತಯಾರಿಯಲ್ಲಿದ್ದಳು. ಸಿದ್ಧಾಂತ್ ಅವಳನ್ನರಸುತ್ತಾ ಅಡುಗೆ ಮನೆಗೆ ಬಂದಿದ್ದ. ಸನಿಹಾ ತಲೆಗೆ ಸ್ನಾನ ಮಾಡಿದ್ದಳು. ತನ್ನ ಪೂಜೆ ಮುಗಿಸಿ ಬೈತಲೆಗೆ ಸಿಂಧೂರವಿಟ್ಟುಕೊಂಡಿದ್ದಳು. ಅದು ಅವಳ ಮುಖಕ್ಕೆ ವಿಶೇಷ ಕಳೆಯನ್ನು ಕೊಟ್ಟಿದ್ದು. ಸಿದ್ಧಾಂತ್ ಅವಳ ಮುಖವನ್ನೇ ನೋಡುತ್ತಿದ್ದ. ಸನಿಹಾ ಅವನಿಗೆ ಕುಡಿಯಲು ಟೀ ರೆಡಿ ಮಾಡುತ್ತಿದ್ದಳು. ಕಾಫಿ ಪೌಡರ್ ಇದ್ರೂ ಎರಡು ಕಪ್ ಟೀ ಯಾಕೆ ಮಾಡ್ದೆ? ಹಿಂದಿನಿಂದ ಬಂದು ಅವಳನ್ನು ಆಲಿಂಗಿಸಿಕೊಳ್ಳುತ್ತಾ ಹೇಳಿದ ಸಿದ್ಧಾಂತ್. ಅವಳು ಕಾಫಿ ಕುಡಿಯುತ್ತಿದ್ದುದರಿಂದ ಸಿದ್ಧಾಂತ್ ಅದನ್ನು ಪ್ರಶ್ನಿಸಿದ್ದ. ಮೊದಲು ಎಕ್ಸಾಮ್ ಟೈಮಲ್ಲಿ ನಿದ್ದೆ ಕೆಟ್ಟು ಓದಲೋಸ್ಕರ ಟೀ ಕುಡಿಯುತ್ತಿದ್ದಳು ಸನಿಹಾ. ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲ. ನಂಗಿನ್ನೂ ನಿದ್ದೆ ಬಿಟ್ಟಿಲ್ಲ. ಅದಕ್ಕಾಗಿ ಟೀ ಕುಡಿಯೋಣ ಅಂತ. ಹಾಗೆ ಹೇಳುವಾಗ ಅವಳ ಮುಖ ರಂಗೇರಿತ್ತು. ನೀನೀಗ ಅನಿರುದ್ಧನ ಮೀಟ್ ಮಾಡೋಕೆ ಹೋಗ್ಬೇಕಾ? ಹಾಗಾದ್ರೆ ನಾನು ಬೇಗ ತಿಂಡಿ ರೆಡಿ ಮಾಡಿ ಕೊಡ್ತೀನಿ. ಮತ್ತೆ ನೀನು ಹೀಗೆಲ್ಲ ನನ್ನ ಕಾಡಿಸ್ತಾ ಇದ್ರೆ ನಾನು ತಿಂಡಿನೇ ಮಾಡಲ್ಲ ಮುನಿಸಿನಿಂದ ಹೇಳಿದಾಗ, ಸಾನು ನೀನು ತುಂಬ ಅರಸಿಕಳು. ಗಂಡ ನಿನ್ನ ಮುಂದೆ ಮುದ್ದುಗರೀತಾ ಇದ್ರೆ ನನ್ನ ಎಲ್ಲಾದರೂ ಓಡಿಸ್ಬೇಕು ಅಂತ ಕಾಯ್ತಾ ಇರ್ತೀಯ ಹೇಳಿದ ಸಿದ್ಧಾಂತ್. ಈಗ ಅದ್ಯಾರೋ ನನ್ನ ಹತ್ರ ಹೇಳ್ತಾ ಇದ್ರು ಅನಿರುದ್ಧ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ನಾನೀಗ ಹೋಗಿ ಅವರನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ. ಅದಕ್ಕಾಗಿ ನೆನಪಿಸಿದ್ರೆ ನನ್ನನ್ನೇ ಬ್ಲೇಮ್ ಮಾಡ್ತಾ ಇದ್ದೀಯಲ್ಲ ಎಂದು ಅವನ ಕಿವಿ ಹಿಂಡಿದಳು ಸನಿಹಾ. ಇಂದೇ ಮೊದಲ ಬಾರಿಗೆ ಅವಳ ಕೈಯಲ್ಲಿ ಕಿವಿ ಹಿಂಡಿಸಿಕೊಂಡಿದ್ದ ಸಿದ್ಧಾಂತ್. ನನ್ನ ಕಿವಿ ಹಿಂಡಿದ್ದಕ್ಕೆ ಪೆನಾಲ್ಟಿ ಕೊಡಬೇಕು ಎಂದು ಹೇಳಿ ಅವಳಿಂದ ಮುತ್ತನ್ನು ಕದ್ದು ತನ್ನ ಅಪ್ಪುಗೆಯಿಂದ ಅವಳನ್ನು ಬಿಡುಗಡೆಗೊಳಿಸಿದ್ದ. ಬಳಿಕ ಸಿದ್ಧಾಂತ್ ಅನಿರುದ್ಧ್ಗೆ ಕರೆ ಮಾಡಿ, ಸಾರಿ ಬ್ರೋ, ಹೊಸ ಜಾಗ ಅಲ್ವಾ, ಈಗ ತಾನೇ ಮನೆ ಸೆಟ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಬೆಳಗಿನ ತಿಂಡಿ ನಮ್ಮನೇಲೇ ತಯಾರಿಸಿಕೊಳ್ತಿದ್ದೀವಿ. ನಾವೀಗ ಎಲ್ಲಿ ಮೀಟ್ ಮಾಡೋಣ ಅವನನ್ನು ವಿಚಾರಿಸಿದ. ನೀವು ಇವತ್ತು ನಮ್ಮ ಆಫೀಸ್ಗೆ ಬರೋದು ಬೇಡ. ಯಾಕೆಂದ್ರೆ ಮಾಧ್ಯಮಗಳಲ್ಲೆಲ್ಲ ನಿಮ್ಮ ಫೋಟೋ ಹಾಕ್ತಾ ಇದ್ದಾರೆ. ನಿಮ್ಮನ್ನ ನೋಡಿದವರು ಗುರುತಿಸಿಬಿಟ್ರೆ ಕಷ್ಟ ಆಗುತ್ತೆ. ಸದ್ಯಕ್ಕೆ ಯಾರು ನೀವು ಜೀವಂತವಾಗಿದ್ದೀರಿ ಅಂತ ತಿಳಿಯೋದು ಬೇಡ ಅಂತ ನನ್ನ ಅನಿಸಿಕೆ. ನೀವು ಅಲ್ಲೇ ಇರಿ, ನಾನು ಅಲ್ಲಿಗೆ ಬರ್ತೀನಿ. ನಾನು ಅಲ್ಲಿನ ಬೆಳವಣಿಗೆಯನ್ನು ತಿಳಿಯೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ರಾಜಶೇಖರ್ ಅವರನ್ನ ಐಒ ಅವರು ಪ್ರಶ್ನಿಸ್ತಾ ಇದ್ದಾರಂತೆ. ಅವರೀಗ ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಅವರ ಮನೆಯಿಂದ ಯಾರೂ ಮೀಟ್ ಮಾಡೋಕೆ ಬರಲಿಲ್ಲ ಅಂತಾನೂ ಸುದ್ದಿ ಬಂತು. ಅವರ ಲಾಯರ್ ಒಬ್ಬರೇ ಬಂದಿದ್ರಂತೆ. ಒಂದು ಹತ್ತು ನಿಮಿಷ ಅವರಿಬ್ಬರು ಮಾತುಕತೆ ಮಾಡಿದರು. ಅವರಿಬ್ಬರ ಮಾತುಕತೆಯಾದ ಬಳಿಕ ಸನಿಹಾ ಬಳಿ ಬಂದು, ನಾನೀಗ ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅನಿರುದ್ಧ್ ಅವರೇ ಇಲ್ಲಿಗೆ ಬರ್ತಾ ಇದ್ದಾರೆ. ಈಗ ನೀನು ಮಾಡಿರೋ ತಿಂಡಿ ಕೊಡು. ಇವತ್ತಿನಿಂದ ಹೊಸ ಪ್ರಯೋಗ ನನ್ನ ಮೇಲೆ ಆಗ್ತಾ ಇದೆ. ಧೈರ್ಯವಾಗಿ ತಿನ್ನಬಹುದು ತಾನೇ ಎಂದು ರೇಗಿಸುತ್ತಲೇ ಅವಳು ಕೊಟ್ಟ ತಿಂಡಿಯ ತಟ್ಟೆಗೆ ಕೈ ಹಾಕಿದ್ದ ಸಿದ್ಧಾಂತ್.
ಅವನು ರೇಗಿಸಿದ್ದರಿಂದ ಸಿಟ್ಟಾದ ಸನಿಹಾ ತಟ್ಟೆಯನ್ನು ಹಿಂದಕ್ಕೆ ಎಳೆದುಕೊಂಡು ಹೇಳಿದಳು, ನಿಂಗೆ ಧೈರ್ಯ ಇಲ್ದಿದ್ರೆ ತಿನ್ಬೇಡ, ಹೋಟೆಲ್ಗೆ ಹೋಗಿ ತಿನ್ಕೊಂಡ್ಬಾ. ಮುನಿಸಿದವಳನ್ನು ರಮಿಸಿ ಅವಳೊಂದಿಗೆ ಸರಸವಾಡಿ ಇಬ್ಬರೂ ಜೊತೆಯಾಗಿ ತಿಂಡಿ ತಿನ್ನತೊಡಗಿದರು. ತಿಂಡಿ ತಿನ್ನುತ್ತಾ ಸಿದ್ಧಾಂತ್ ಹೇಳಿದ, ನಿಜ ಹೇಳ್ಬೇಕು ಅಂದ್ರೆ ಇವತ್ತಿನ ತಿಂಡಿ ನೀನು ಮಾಡಿರೋ ಪುಳಿಯೋಗರೆ ತುಂಬಾ ಚೆನ್ನಾಗಿತ್ತು. ನಾನು ಜೀವಮಾನದಲ್ಲಿ ಇಷ್ಟು ಚೆನ್ನಾಗಿರೋ ತಿಂಡಿ ತಿಂದೇ ಇರಲಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಅವಳನ್ನು ಪ್ರಶ್ನಿಸಿದ. ನನ್ನ ಹೊಗಳಿದ್ದು ಸಾಕು. ನಾನು ನಿನ್ನ ಜೊತೆ ತಿಂಡಿ ತಿಂದು ರುಚಿ ನೋಡಿದ್ದೀನಿ. ನೀನು ಹೊಗಳುವಷ್ಟೇನೂ ಚೆನ್ನಾಗಿಲ್ಲ ಎಂದು ಅವಳು ಹೇಳಿದಾಗ, ನಿಜವಾಗ್ಲೂ ಹೇಳ್ತಿದ್ದೀನಿ ಸಾನು, ನೀನು ಆ ತಿಂಡಿ ಜೊತೆ ನಿನ್ನ ಪ್ರೀತಿಯನ್ನು ಬೆರೆಸಿ ಕೊಟ್ಟಿದ್ದೀಯ. ಪ್ರೀತಿಯಿಂದ ಮಾಡಿಕೊಟ್ಟಿರೋದ್ರಿಂದ ನಂಗಂತೂ ತುಂಬ ರುಚಿಯಾಯಿತು. ನಾವಿಬ್ರೆ ಇದ್ದಾಗ ಹೀಗೆ ಎಂಜಾಯ್ ಮಾಡ್ತಾ ಇರ್ಬೇಕು. ಆಮೇಲೆ ನಮ್ಮ ಸಂಸಾರ ಬೆಳೆದ ಮೇಲೆ ತರಲೆ ತಾಪತ್ರಯ ಎಲ್ಲ ಇದ್ದಿದ್ದೇ. ಮನಪೂರ್ತಿಯಾಗಿ ಅವಳನ್ನು ಹೊಗಳಿದ್ದ ಸಿದ್ಧಾಂತ್. ಅವನ ಕೊನೆಯ ಮಾತು ಕೇಳುತ್ತಲೇ ಸನಿಹಾಳ ಮುಖಕ್ಕೆ ಒಮ್ಮೆಲೇ ರಕ್ತ ಚಿಮ್ಮಿಬಿಟ್ಟಿತ್ತು. ನಾಚಿ ನೀರಾಗಿಬಿಟ್ಟಿದ್ದಳು ಸನಿಹಾ. ಸಂಸಾರ ಬೆಳೆಯುವುದು ಅಂದ ತಕ್ಷಣ ಅಮ್ಮಾವ್ರ ಮುಖ ಯಾಕೆ ಇಷ್ಟು ಕೆಂಪಾಗಿದ್ದು ಎನ್ನುತ್ತಾ ಅವಳ ಕೆನ್ನೆ ಹಿಂಡಿದ ಸಿದ್ಧಾಂತ್. ಇತ್ತ ಇದೇ ಸಂದರ್ಭದಲ್ಲಿ ರಾಜಶೇಖರ್ ಅವರ ಮನೆಯಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದ ನ್ಯೂಸ್ ಮೂಲಕ ರಾಜಶೇಖರ್ ಅವರನ್ನು ಬಂಧಿಸಿದ ವಿಷಯ ಸುಲೋಚನಾ ಅವರಿಗೂ ತಿಳಿದಿತ್ತಲ್ಲ. ಈಗ ಸುಲೋಚನಾ ಅವರ ಮನಸ್ಸಲ್ಲಿ ಇಬ್ಬದಿಯ ಸಂಕಟ ಶುರುವಾಗಿತ್ತು. ಒಂದು ಕೈ ಹಿಡಿದ ಗಂಡನೇ ತಮ್ಮ ಅಳಿಯನನ್ನು ಕೊಲೆ ಮಾಡಿಸಿಬಿಟ್ಟರಲ್ಲ ಎಂಬ ನೋವಾದರೆ, ಇನ್ನೊಂದು ಅಕ್ಕಪಕ್ಕದವರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲು ಅವರಿಗೆ ತುಂಬಾ ಮುಜುಗರವಾಗುತ್ತಿತ್ತು. ಈಗಾಗಲೇ ಅವರು ಎರಡು ಬಾರಿ ಅಂತಹ ಸಂದರ್ಭವನ್ನು ಎದುರಿಸಿದ್ದರಲ್ಲ. ಪ್ರತಿ ಬಾರಿಯೂ ತಮ್ಮ ಪತಿಯಿಂದಾಗಿ ತಾವು ಮುಜುಗರಕ್ಕೊಳಗಾಗಬೇಕಾಗಿ ಬರುತ್ತಿತ್ತು ಸುಲೋಚನಾಗೆ. ಈಗ ಅವರಿಗೆ ಪತಿಯನ್ನು ನೋಡಲು ಹೋಗಬೇಕೆಂಬ ಯೋಚನೆ ಕೂಡ ಬರಲಿಲ್ಲ. ಪತಿಯ ಹೇಯ ಕೃತ್ಯದಿಂದಾಗಿ ಅವರಷ್ಟು ಮನ ನೊಂದುಕೊಂಡು ಬಿಟ್ಟಿದ್ದರು. ಸಾರಿಕಾ ತಾಯಿಯ ಬಳಿ ಕೇಳಿದಳು, ಅಮ್ಮ, ಅಪ್ಪ ಪೊಲೀಸ್ ಸ್ಟೇಷನ್ನಲ್ಲಿದ್ದಾರಂತೆ. ನೀನು ಹೋಗಿ ಅವರತ್ರ ಮಾತಾಡಬೇಕು ಅಂತಾದ್ರೆ ನಾನು ಕರ್ಕೊಂಡು ಹೋಗಿ ಬರ್ತೀನಿ. ಇದುವರೆಗೂ ತಾಯಿ ತಂದೆಯನ್ನು ಯಾವ ಕಾರಣಕ್ಕೂ ಬಿಟ್ಟುಕೊಟ್ಟಿರಲಿಲ್ಲವೆಂಬುದನ್ನರಿತ ಸಾರಿಕಾ ತಾಯಿಯ ಬಳಿ ಪ್ರಶ್ನಿಸಿದ್ದಳು. ಸಂದೀಪ್ಗೆ ಮಾವನ ಮೇಲೆ ಇನ್ನಿಲ್ಲದ ಅಸಮಾಧಾನವಾಗಿತ್ತು. ಆದರೆ ಅದನ್ನು ಪತ್ನಿಯ ಮುಂದಾಗಲಿ ಅತ್ತೆಯ ಮುಂದಾಗಲಿ ಹೇಳಿಕೊಳ್ಳಲಿಲ್ಲ. ಸಂದೀಪ್ ಮೌನವಾಗಿಯೇ ಇದ್ದ. ಸಂದೀಪ್ ಮತ್ತು ಸಾರಿಕಾ ಪ್ರೀತಿಸಿ ಮದುವೆಯಾದವರು. ಸದ್ಯ ಆ ಸಿಟ್ಟಿಗೆ ರಾಜಶೇಖರ್ ಅವರು ತಮ್ಮನ್ನು ಏನೂ ಮಾಡಲಿಲ್ಲವಲ್ಲ ಎಂದೀಗ ಅವನ ಮನ ಯೋಚಿಸುತ್ತಿತ್ತು. ಇಲ್ಲ, ನಾನು ಹೋಗಲ್ಲ. ನಂಗೆ ಆ ಮನುಷ್ಯನನ್ನ ನೋಡುವ ಇಂಟರೆಸ್ಟ್ ಇಲ್ಲ. ನಂಗೆ ಅವರನ್ನ ನನ್ನ ಪತಿ ಅಂತ ಹೇಳ್ಕೊಳ್ಳಲು ಕೂಡ ತುಂಬಾ ಬೇಜಾರಾಗುತ್ತೆ. ಏನೇ ಸಿಟ್ಟಿರಲಿ, ಏನೇ ದ್ವೇಷವಿರಲಿ, ನಾವು ಮಗಳನ್ನ ಮದುವೆ ಮಾಡಿ ಕೊಟ್ಟಿದ್ದೀವಿ ಅಂತ ಆದ್ಮೇಲೆ ಅವನು ನಮ್ಮ ಅಳಿಯನಾಗಿಬಿಟ್ಟ. ಆಸ್ತಿ ಇಂದಲ್ಲ ನಾಳೆ ಮಕ್ಕಳಿಗೆ ಕೊಡ್ಬೇಕು. ಆ ಆಸ್ತಿ ಮಗಳ ಹೆಸರಲ್ಲಿದ್ದರೇನು, ಅಳಿಯನ ಹೆಸರಲ್ಲಿದ್ದರೇನು ಅಂತ ಅಂದ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು ನಿಮ್ಮಪ್ಪ. ತಾವು ಹಾಗೊಂದು ನಿರ್ಧಾರ ಮಾಡಿದಾಗ ನನ್ನ ಹತ್ತಿರ ಒಂದು ಮಾತು ಕೇಳಬೇಕಾಗಿತ್ತಲ್ವಾ? ಆದರೆ ನಿಮ್ಮಪ್ಪ ಏನೂ ಕೇಳಲೇ ಇಲ್ಲ. ಪಾಪ ಸಾನು, ಅವಳನ್ನು ನೆನೆಸಿಕೊಂಡ್ರೆ ನನ್ನ ಹೃದಯ ಒಡೆದು ಚೂರು ಚೂರಾಗುತ್ತೆ. ಮದುವೆ ಆದಾಗಿಂದ ಒಂದಲ್ಲ ಒಂದು ಕಷ್ಟವನ್ನು ಅನುಭವಿಸ್ತಾ ಬರ್ತಾ ಇದ್ದಾಳೆ. ಪಾಪ ಆ ಹುಡುಗಿಗೆ ಇಷ್ಟವಿಲ್ಲದ ಮದುವೆಯಾದರೂ ಆಮೇಲೆ ಗಂಡನೊಂದಿಗೆ ಹೊಂದಿಕೊಂಡು ಬಾಳ್ವೆ ಮಾಡ್ತಾ ಇದ್ಲು. ಇಷ್ಟು ಬೇಗ ಗಂಡನನ್ನ ಕಳೆದುಕೊಂಡು ವಿಧವೆಯಾಗಿಬಿಟ್ಲು. ಮೊನ್ನೆನೂ ನನ್ನ ಗಂಡ ಜೀವಂತ ಆಗಿದ್ದಾನೆ ಅಂತ ಹೇಳ್ತಾ ಇದ್ಲು. ಟೂರ್ ಹೋದವಳಿಗೆ ಈ ವಿಷಯ ಗೊತ್ತಾದ್ರೆ, ಸ್ವಂತ ತಂದೆಯೇ ತನ್ನ ಬಾಳಿಗೆ ಕೊಂಡ್ಲಿ ಇಟ್ಟಿದ್ದು ಎಂದು ಗೊತ್ತಾದರೆ ಆ ಹುಡುಗಿಯ ಪರಿಸ್ಥಿತಿ ಹೇಗಾಗಿರಬೇಡ. ಸಾನುಗೆ ಒಮ್ಮೆ ಕಾಲ್ ಮಾಡಿ ನೋಡು, ಅವಳು ಎಲ್ಲಿದ್ದಾಳೋ, ಹೇಗಿದ್ದಾಳೋ ನೀರವವಾಗಿ ರೋದಿಸುತ್ತಲೇ ಹೇಳಿದರು ಸುಲೋಚನಾ. ಸುಲೋಚನಾ ಅವರು ತುಂಬಾ ದುಃಖಿಸುತ್ತಿದ್ದರು. ಅವರ ಕಣ್ಣುಗಳು ತುಂಬಿ ಹರಿಯುತ್ತಿದ್ದವು. ತಾಯಿಯ ದುಃಖವನ್ನು ಅರ್ಥ ಮಾಡಿಕೊಂಡ ಸಾರಿಕಾ ತಕ್ಷಣವೇ ಸನಿಹಾಗೆ ಕಾಲ್ ಮಾಡಿದಳು. ಅಮ್ಮ, ಸಾನುಗೆ ಕಾಲ್ ಮಾಡ್ತಾ ಇದ್ದೀನಿ. ನೀನೇ ಮಾತಾಡ್ತೀಯೋ ನಾನು ಮಾತಾಡ್ಲೋ? ನೀನು ಅವಳ ಹತ್ತಿರ ಮಾತಾಡ್ಬೇಕಾದ್ರೆ ಅವಳ ಮುಂದೆ ನಿನ್ನ ನೋವು ದುಃಖ ತೋರಿಸಿಕೊಂಡು ಅಳ್ತಾ ಮಾತಾಡ್ಬೇಡ. ಮೊದಲೇ ನೊಂದಿರುವ ಅವಳು ಇನ್ನೂ ನೋವು ಅನುಭವಿಸ್ತಾಳಷ್ಟೇ. ನನ್ನಿಂದ ಅವಳತ್ರ ಮಾತಾಡೋಕೆ ಸಾಧ್ಯ ಇಲ್ಲ. ನೀನೇ ಮಾತಾಡು. ಪಾಪ, ತನ್ನ ನೋವು ಕಳೆಯೋಕೆ ಅಂತ ಗೆಳತಿ ಜೊತೆ ಸುತ್ತಾಡೋಕೆ ಹೊರಟಿದ್ದಾಳೆ ಹೇಳಿದರು ಸುಲೋಚನಾ. ಅಷ್ಟರಲ್ಲಿ ಸನಿಹಾ ಅಕ್ಕನ ಕರೆ ಸ್ವೀಕರಿಸಿದ್ದಳು. ಹಲೋ ಅಕ್ಕ, ಹೇಗಿದ್ದೀಯಾ? ಅಲ್ಲಿ ಎಲ್ರೂ ಚೆನ್ನಾಗಿದ್ದಾರಾ? ವಿಚಾರಿಸಿಕೊಂಡಳು. ಅವಳ ಧ್ವನಿಯಲ್ಲಿ ಹಿಂದೆಂದೂ ಇಲ್ಲದಂತಹ ಸಂತೋಷ ಕಾಣಿಸಿತು ಸಾರಿಕಾಗೆ. ತುಂಬಾ ದಿನಗಳ ಬಳಿಕ ಖುಷಿಯಾಗಿರುವ ತಂಗಿಯ ಮನಸ್ಸಿಗೆ ನೋವುಂಟು ಮಾಡುವ ಮನಸ್ಸಾಗದೆ ಸಾರಿಕಾ ಹೇಳಿದಳು. ಹಲೋ ಸಾನು, ಇಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀನು ಹೇಗಿದ್ದೀಯಾ? ಸುಮ್ಮನೆ ನೀನು ಕ್ಷೇಮವಾಗಿದ್ದೀಯಾ ಅಂತ ವಿಚಾರಿಸೋಕೆ ಕರೆ ಮಾಡಿದ್ದು. ನಿನ್ನ ವಾಯ್ಸ್ ಕೇಳಿದ್ರೆ ನೀನು ತುಂಬಾ ಖುಷಿಯಾಗಿದ್ದೀಯಾ ಅಂತ ಅನ್ನಿಸ್ತಾ ಇದೆ. ನಿನ್ನ ಖುಷಿಗೆ ಕಾರಣ ಏನು ಅಂತ ತಿಳ್ಕೋಬಹುದಾ ನಾನು? ನೀನು ಆರಾಮವಾಗಿ ಸುತ್ತಾಡ್ಕೊಂಡು ಬಾ. ಮತ್ತೆ ಅಲ್ಲಿ ನಿನ್ನ ಜೊತೆ ಯಾರಿದ್ದಾರೆ? ಅವಳ ಜೊತೆಗೆ ಗೆಳತಿ ಏನಾದರೂ ಇದ್ದರೆ ತಂದೆಯ ವಿಚಾರ ಹೇಳುವುದು ಬೇಡ ಎಂಬ ಉದ್ದೇಶದಿಂದ ಕೇಳಿದ್ದಳು ಸಾರಿಕಾ. ಆದರೆ ಮಾತಿನ ಮಧ್ಯ ಸನಿಹಾಗೆ ಸತ್ಯ ಹೊರಬಂದು ಬಿಟ್ಟಿತ್ತು. ನಾವು ಚೆನ್ನಾಗಿದ್ದೀವಿ ಅಕ್ಕ. ನನ್ನ ಖುಷಿಗೆ ಸಿದ್ಧಾಂತ್ ಕಾರಣ. ನಾನು ಅವರ ಜೊತೆ ಇದ್ದೀನಿ. ಅದಕ್ಕೆ ನಾನಿವತ್ತು ಇಷ್ಟು ಖುಷಿಯಾಗಿರೋದು. ಅವಳ ಮಾತು ಕೇಳಿ ಸಾರಿಕಾಗೆ ತುಂಬಾ ಆಶ್ಚರ್ಯವಾಗಿ ಬಿಟ್ಟಿತ್ತು. ಅವಳಿಗೆ ಇದನ್ನು ನಂಬಲೇ ಸಾಧ್ಯವಿಲ್ಲ. ತಂಗಿಯ ಬಳಿ ಮತ್ತೆ ಪ್ರಶ್ನಿಸಿದಳು. ನೀನು ಏನು ಹೇಳ್ತಾ ಇದ್ದೀಯಾ ಸಾನು? ನಿನ್ನ ಜೊತೆ ಯಾರು? ಸಿದ್ಧಾಂತ್ ಇದ್ದಾನಾ? ಸಖೇದಾಶ್ಚರ್ಯದಿಂದಲೇ ತಂಗಿಯ ಬಳಿ ಪ್ರಶ್ನಿಸಿದ್ದಳು ಸಾರಿಕಾ. ಸನಿಹಾ ಇಂದು ತುಂಬಾ ಖುಷಿಯಾಗಿದ್ದಳಲ್ಲ. ಅಲ್ಲದೆ ಅಕ್ಕ, ಭಾವ ಮತ್ತು ತಾಯಿಯ ಬಳಿ ಅವಳಿಗೆ ಸುಳ್ಳು ಹೇಳಿ ಅಭ್ಯಾಸವೇ ಇರಲಿಲ್ಲ. ಆದ್ದರಿಂದ ಅಕ್ಕ ಅವಳ ಸಂತೋಷಕ್ಕೆ ಕಾರಣ ಕೇಳಿದಾಗ ಸತ್ಯವನ್ನೇ ಹೇಳಿಬಿಟ್ಟಿದ್ದಳು. ಅಲ್ಲೇ ಇದ್ದ ಸಿದ್ಧಾಂತ್ಗೆ ಅವಳ ಮಾತು ಕೇಳಿ ತುಂಬಾ ಆತಂಕವಾಗಿ ಅವಳನ್ನೇ ನೋಡುತ್ತಿದ್ದ. ತಂಗಿ ತಿರುಗಾಡಲು ಹೋದರೂ ಅವಳು ಕಳೆದು ಹೋದ ಪತಿಯನ್ನು ನೆನಪಿಸಿಕೊಳ್ಳುತ್ತಿದ್ದಾಳಲ್ಲ ನೊಂದುಕೊಂಡಳು ಸಾರಿಕಾ. ಪಾಪ, ಖುಷಿಪಡಲಿ, ತಾನದರ ಕಾರಣ ಕೇಳಬಾರದಾಗಿತ್ತು. ಸಾರಿಕಾಗೀಗ ತಂದೆ ಅರೆಸ್ಟ್ ಆಗಿರುವ ವಿಚಾರ ಹೇಳುವ ಮನಸ್ಸಾಗಲಿಲ್ಲ. ಸನಿಹಾಗೀಗ ತನ್ನ ತಪ್ಪಿನ ಅರಿವಾಗಿ ಬಿಟ್ಟಿತ್ತು. ಸಾವರಿಸಿಕೊಂಡು ಹೇಳಿದಳು. ನೀವೆಲ್ಲರೂ ಸಿದ್ಧಾಂತ್ ಇಲ್ಲ ಅಂತ ಅಂದ್ಕೊಂಡಿರಬಹುದು. ಆದರೆ ನನ್ನ ಪ್ರಕಾರ ಅವನು ಎಲ್ಲೂ ಹೋಗಿಲ್ಲ. ನನ್ನ ಜೊತೆನೇ ಇದ್ದಾನೆ. ಮತ್ತೆ ಯಾವಾಗಲೂ ನನ್ನ ಜೊತೆನೇ ಇರ್ತಾನೆ. ದಯವಿಟ್ಟು ನನ್ನ ಮುಂದೆ ಸಿದ್ಧಾಂತ್ ಇಲ್ಲ, ಅವನು ತೀರ್ಕೊಂಡಿದ್ದಾನೆ ಅಂತ ಯಾವತ್ತೂ ಯಾವ ಕಾರಣಕ್ಕೂ ಹೇಳಬೇಡ. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ತಾನಾಗ ಹೇಳಿದ್ದಕ್ಕೆ ಕಾರಣ ಸ್ಪಷ್ಟಪಡಿಸಿದಳು ಸನಿಹಾ. ಇಲ್ಲ ಸಾನು, ನಾನ್ಯಾವತ್ತೂ ಹಾಗೆ ಹೇಳಲ್ಲ. ನಿನ್ನ ಮನಸ್ಸಲ್ಲಿ ಮಾತ್ರ ಅಲ್ಲ, ನಮ್ಮ ಮನಸ್ಸಲ್ಲೂ ಅವನು ಈಗಲೂ ಜೀವಂತವಾಗಿದ್ದಾನೆ. ನೀನು ಊರಿಗೆ ನಾಳೆ ಬರೋದಾ ನಾಡಿದ್ದಾ?
ತಂಗಿಯನ್ನು ಸಮಾಧಾನಿಸುತ್ತಾ ಹೇಳಿದಳು ಸಾರಿಕಾ. ಸದ್ಯ ಅಕ್ಕ ತನ್ನ ಮಾತನ್ನು ನಂಬಿಬಿಟ್ಟಳು ಎಂದು ಗೊತ್ತಾಯಿತು ಸನಿಹಾಗೆ. ಅವಳ ಮುಖದಲ್ಲಿ ಈಗ ಆತಂಕದ ಬದಲು ನೆಮ್ಮದಿ ಕಾಣಿಸಿತು. ನಾಡಿದ್ದು ಬರ್ತೀನಿ. ಬಂದ ದಿನಾನೇ ನಿಮ್ಮನೆಗೂ ಬರ್ತೀನಿ. ಇಲ್ಲಿಂದ ಬರ್ತಾ ನಿಂಗೆ ಭಾವಂಗೆ ಏನ್ ತರ್ಬೇಕು? ಅಕ್ಕನ ಬಳಿ ವಿಚಾರಿಸಿಕೊಂಡಳು ಸನಿಹಾ. ಅಕ್ಕನಲ್ಲಿ ವಿಚಾರಿಸಿಕೊಂಡು ಕರೆ ಸ್ಥಗಿತಗೊಳಿಸಿದಳು ಸನಿಹಾ. ಅಲ್ಲಿ ಅವಳ ಪಕ್ಕದಲ್ಲಿದ್ದ ಸಿದ್ಧಾಂತ್ ಅವಳ ಮಾತುಗಳೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಅವಳ ಮಾತಿಂದಲೇ ಅವಳು ತನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆ ಎಂದು ಅವನಿಗೆ ಅರಿವಾಗಿತ್ತು. ಅದೆಷ್ಟು ಪ್ರೀತಿ ಸಾನು ನಿಂಗೆ ನನ್ಮೇಲೆ ಎಂದು ಹೇಳುತ್ತಾ ತಕ್ಷಣವೇ ಅವಳನ್ನು ಆಲಿಂಗಿಸಿಕೊಂಡು ಮುತ್ತಿನ ಮಳೆಗರೆದಿದ್ದ ಸಿದ್ಧಾಂತ್. ನೀನು ನಿಜ ಹೇಳಿಬಿಟ್ಟೆ ಅಂತ ಒಂದು ಕ್ಷಣ ನಂಗೆ ತುಂಬಾ ಆತಂಕವಾಗಿಬಿಟ್ಟಿತ್ತು. ಆದರೆ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸಿಬಿಟ್ಟಿದ್ದೀಯಾ ಅವಳ ಸಮಯಪ್ರಜ್ಞೆಯನ್ನು ಕೊಂಡಾಡಿದ. ಅವರು ಟಿವಿಯಲ್ಲಿ ನ್ಯೂಸ್ ನೋಡಿರ್ಬಹುದು. ಅಮ್ಮನಿಂದಾನೂ ವಿಷಯ ಗೊತ್ತಾಗಿರ್ಬಹುದು. ನಾನು ನೊಂದ್ಕೋತೀನಿ ಅಂತ ನನ್ನತ್ರ ಏನೂ ಹೇಳೋಕೆ ಹೋಗಿಲ್ಲ ಅಕ್ಕ. ನಮ್ಮ ಅಕ್ಕ ಭಾವ ನನ್ನನ್ನ ಅದೆಷ್ಟು ಪ್ರೀತಿಸ್ತಾರೆ ಅಂತ ಗೊತ್ತಾಯ್ತಾ ಸಿದ್ಧಾಂತ್? ಅವರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೀನಿ. ಅದಕ್ಕೆ ಬದಲಾಗಿ ಅವರಿಗೆ ನಾನೇನು ಕೊಡೋಕೆ ಸಾಧ್ಯ ಅಂತ ಯೋಚಿಸ್ತಾ ಇದ್ದೀನಿ. ಇವತ್ತು ನಮಗೆ ಬೇರೇನೂ ಕೆಲಸ ಇಲ್ವಲ್ಲ. ನಾನು ಅವರಿಬ್ಬರಿಗೂ ಏನಾದರೂ ಗಿಫ್ಟ್ ತಗೋಬೇಕು ಎಂದು ಹೇಳಿದಳು ಸನಿಹಾ. ಹೌದು ಸಾನು, ನಾನು ಅದನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಅವರಿಗೆ ಏನು ಇಷ್ಟ ಅಂತ ನಿಂಗೆ ಚೆನ್ನಾಗಿ ಗೊತ್ತಿರೋದು. ಇವತ್ತೇ ಪರ್ಚೇಸ್ ಮಾಡ್ಕೊಂಡು ಬರೋಣ. ಅವಳ ಆಸೆಗೆ ಅವನ ಒಪ್ಪಿಗೆಯ ಮುದ್ರೆಯೂ ಬಿದ್ದಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.